Kavandaru ಇತ್ತೀಚೆಗೆ ಈಗಿನ ಒಂದು ಫಾಸ್ಟ್ ಪೇಸ್ಡ್ ಲೈಫ್ ಅಂತ ಏನ್ ಹೇಳ್ತೇವೆ, ಅದರಲ್ಲಿ ಒಬ್ರು ಯಾರೋ ಕೆಲ್ಸಕ್ಕೆ ಹೋಗ್ತಿದ್ದಾರೆ, ಯಾವುದೋ ಒಂದು ದುಡಿತಾ ಇದ್ದಾನೆ ಅಂತ ಹೇಳಿ ಆದ್ರೆ ಅವನಿಗೆ ವರ್ಕ್ ಲೈಫ್ ಬ್ಯಾಲೆನ್ಸ್ ಎನ್ನುವಂಥದ್ದು ತುಂಬಾನೇ ಕಷ್ಟಕರವಾದ ವಿಚಾರ. ಆದ್ರೆ ತಾವು ಇಷ್ಟೊಂದು ಜವಾಬ್ದಾರಿಗಳ ಮಧ್ಯೆ ಕೂಡ ನಿಮ್ಮ ಕೌಟುಂಬಿಕ ಜೀವನಕ್ಕೆ ಸಾಕಷ್ಟು ಟೈಮ್ ಅನ್ನ ತಾವು ಕೊಡ್ತೀರ. ನಿಮ್ಮ ಕೌಟುಂಬಿಕ ಜೀವನದ ಬಗ್ಗೆ ಹೇಳೋದಾದ್ರೆ?
ಅಂದರೆ ಯಾವುದೇ ಕೆಲಸವನ್ನು ಮಾಡಬೇಕಾದ್ರೆ ಅದನ್ನು ಭಾಳ ಹೊತ್ತುಕೊಂಡು ಹೋಗಬೇಕಾದೇನಿಲ್ಲ, ಸರಳವಾಗಿ ಅದನ್ನು ಮಾಡ್ಬೋದು. ಈಗ ಆಯಾ ಸಮಯಕ್ಕೆ ಅದನ್ನು ಕೊಡ್ಬೋದು. ಈಗ ನಾವು ನಾಲ್ಕು ಸಮಯ ಅಂತ ನಾವು ಹೇಳ್ತೇವೆ, ಬೇಸಿಗೆಗಾಲ, ಚಳಿಗಾಲ, ಮಳೆಗಾಲ ಮತ್ತು ಇತರ ಕಾಲಗಳು ಅಂತ ಹೇಳ್ತೇವೆ. ಹಾಗಾಗಿ ಆಯಾ ಸಮಯಕ್ಕೆ ಸರಿಯಾಗಿ ಸೆಕೆ ಆದಾಗ ಮೈ ಹಗುರ ಮಾಡ್ಕೊಳ್ತೇವೆ, ಚಳಿ ಆದಾಗ ಮೈ ದಪ್ಪ ಬೆಚ್ಚಗೆ ಮಾಡ್ಕೊಳ್ತೇವೆ, ಮಳೆ ಬಂದಾಗ ಛತ್ರಿ ಹಿಡಿತೇವೆ ಅಥವಾ ಮಳೆ ನೀರು ನಮಗೆ ಬೀಳದ ಹಾಗೆ ಪ್ರಯತ್ನ. ಹಾಗೆ ಪ್ರತಿಯೊಂದು ಸಹ ಕಾರ್ಯಕ್ರಮವನ್ನು ಕೂಡ ಹೇಗೆ ನಾವು ಕಾಲ ಕಾಲವನ್ನು ಅನುಸರಿಸಿ ನಾವು ಮಾಡ್ತೇವೆ, ಹಾಗೆ ಆಯಾ ಸಮಯ ಸಂದರ್ಭಕ್ಕೆ ಸರಿಯಾಗಿ ಕಾರ್ಯಕ್ರಮಗಳನ್ನು ರೂಪಿಸ್ತಾ ಹೋಗ್ತೇನೆ. ಮತ್ತು ಯಾವುದು ನನಗೆ ಕಷ್ಟ ಅಂತ ಅನಿಸಿದ ಹಾಗೆ ನನಗೆ ಸಿಬ್ಬಂದಿ ಇದ್ದಾರೆ, ತಮ್ಮಂದಿರಿದ್ದಾರೆ.
ಹೌದು ಹೌದು ಹೌದು
ನನ್ನ ತಮ್ಮಂದಿರು ಭಾಳ ಒಳ್ಳೆಯ ಕೆಲಸವನ್ನು ಮಾಡ್ತಾರೆ. ಮತ್ತು ನನ್ನ ಸ ಉದ್ಯೋಗಿಗಳು ಕೂಡ ನಮಗೆ ಬಹಳ ಒಳ್ಳೆಯ ಉದ್ಯೋಗಿಗಳು ಸಿಗ್ತಾರೆ. ಒಬ್ಬರಿಗೆ ಇಂಥ ಕೆಲಸ ಮಾಡು ಅಂತಂದರೆ ಅವನು ಮಾಡದೆ ಬಿಡೋದೇ ಇಲ್ಲ, ಅದನ್ನು ಮಾಡೇ ಮಾಡ್ತಾನೆ. ಇದು ಅಭ್ಯಾಸವಾಗಿದೆ, ನಮ್ಮ ನಿರೀಕ್ಷೆ ಆಗಿದೆ.
ಹೌದು,
ಹಾಗಾಗಿ ಕ್ಷೇತ್ರದಲ್ಲಿ ಎಷ್ಟೇ ಕೆಲಸ ಕಾರ್ಯಗಳಿದ್ದರೂ ಕೂಡ ನಮಗೆ ಒತ್ತಡ ಅನಿಸೋದಿಲ್ಲ, ಅದು ಸಹಜವಾಗಿ ನಡೀತಾ ಹೋಗ್ತದೆ. ಆದರೆ ಅಲ್ಲಲ್ಲಿ ಗಮನ ಕೊಟ್ಟು ಅವರಿಗೆ ಮಾರ್ಗದರ್ಶನ ಕೊಡದೆ ಹೀಗೆ ಮಾಡಿ, ಹೀಗೆ ಮಾಡಿ, ಇದನ್ನು ಮಾಡಬಾರ್ದು, ಹೀಗೆ ಮಾಡಬಾರ್ದು, ಹೀಗೆ ಮಾಡಬೇಕು ಅಂತ ಹೇಳಬೇಕು. ಆ ಹೇಳುವಂಥ ಜವಾಬ್ದಾರಿ ಮತ್ತು ಚಾಕಚಕ್ಯತೆ ನಮ್ಮಲ್ಲಿ ಇರಬೇಕು.
ಕರೆಕ್ಟ್. ನಿಮ್ಮ ಪ್ರತಿಯೊಂದು ಹೆಜ್ಜೆಯಲ್ಲೂ ಜೊತೆಯಾಗಿರುವವರು ಮಾತೃಶ್ರೀ ಹೇಮಾವತಿ ಅಮ್ಮ ಅವರು. ಅವರ ಬಗ್ಗೆ ತಾವೇನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಹೇಮಾವತಿಯವರು ನನ್ನ ಭಾಗ್ಯ, ನನ್ನ ಜೀವನದಲ್ಲಿ ಪ್ರವೇಶ ಮಾಡಿದ ಬಹಳ ದೊಡ್ಡ ಭಾಗ್ಯ ನಂದು. ಯಾಕೆಂದರೆ ಅವರು ಎಲ್ಲ ಸಮಸ್ಯೆಗಳನ್ನು ಕೂಡ ಮೀರಿ ನಿಂತವರು. ಅವ್ರಿಗೆ ಕಷ್ಟ ಅನ್ನುವಂಥ ಶಬ್ದದ ಅರ್ಥವೇ ಗೊತ್ತಿಲ್ಲ, ಅವ್ರಿಗೆ ಬಹಳ ಕಷ್ಟಪಡ್ತಾರೆ. ಆದರೆ ಎಂದೂ ಅವರು ಯಾರಿಗೂ ಹೇಳಲಿಲ್ಲ ನನಗೆ ಕಷ್ಟ ಆಗುತ್ತೆ, ನನಗೆ ಒತ್ತಡ ಇದೆ, ಇದು ಎಲ್ಲ ಮಹಿಳೆಯರಿಗೂ ಆದರ್ಶಪ್ರಾಯವಾದ. ಯಾಕೆಂದರೆ ಮನೆಯ ಕರ್ತವ್ಯ ಆಗಲಿ, ವ್ಯವಹಾರದ ಕರ್ತವ್ಯ ಆಗಲಿ, ಗಂಡ ಮಾಡ್ತಕ್ಕಂಥ ಯಾವುದೇ ಕೆಲಸವಾಗಲಿ ಅದರಲ್ಲಿ ಭಾಗವಹಿಸಬೇಕು.
ಹೌದು,
ಎಲ್ಲೂ ಕೂಡ ಕಷ್ಟ ಅನಿಸುವ ಹೇಳಬಾರ್ದು, ಸ್ವಾಭಾವಿಕವಾಗಿ ಅದನ್ನು ತಾವು ಆಚರಿಸಬೇಕು. ಇದು ಅವರ ಸ್ವಭಾವ, ಸ್ವಾಭಾವಿಕವಾಗಿ ಆಚರಿಸ್ತಾರೆ. ಈಗ ಇಲ್ಲಿಯ ನವರಾತ್ರಿಗೆ ಏನೋ ಬಟ್ಟೆ ಕೊಡಬೇಕು, ಮತ್ತು ವರ್ಷಕ್ಕೆ ಅನೇಕ ಬಾರಿ ದಾನ ಮಾ ಈಗ ದಾನ ಮಾಡಬೇಕು, ಸನ್ಮಾನ ಮಾಡಿ, ಏನು ಏನೇನೋ ಕೆಲಸಗಳು ಎಲ್ಲವನ್ನು ಮಾಡುವಾಗ ಅವರು ಅವರ ಪಾತ್ರ ನಿರ್ವಹಿಸ್ತಾರೆ. ಎಲ್ಲಿಯೂ ಕೂಡ ನಾನು ಮಾಡಿದೆ ಅನ್ನುವಂಥ ಅಹಂಕಾರ ಅವರಲ್ಲಿ ಇರುವುದಿಲ್ಲ. ಈಗ ನನಗೆ ಒಳ್ಳೆಯ ಪತ್ನಿ ಸಿಕ್ಕಿದ್ರಿಂದ ನನ್ನ ಕೆಲಸ ಕಾರ್ಯಗಳೆಲ್ಲ ಸುಲಭವಾಗಿ ಆಗ್ತಾ ಹೋಯ್ತು.
ಸುಲಭವಾಗಿ ಆಗುತ್ತೆ. ತಮಗೆ ಒಬ್ಳು ಮುದ್ದಾದ ಮಗಳು ಶ್ರದ್ಧಾ ಅವರು, ಹಾಗೆ ಮೊಮ್ಮಗಳು ಮಾನ್ಯ ಅವರು, ಇವರ ಒಂದು ಒಡನಾಟ, ಈ ಒಂದು ಬಾಂಧವ್ಯದ ಬಗ್ಗೆ ಏನ್ ಹೇಳ್ತೀರಾ?
ಹ್ಮ್ ಹ್ಮ್ ಶ್ರದ್ಧಾ ಗ್ರಾಮೀಣಾಭಿವೃದ್ಧಿಯಲ್ಲಿ ಬಹಳ ಆಸಕ್ತಿ ಹೊಂದಿದ್ದಾಳೆ ಅವಳು. ಹಾಗಾಗಿ ಅನೇಕ ಕಾರ್ಯಕ್ರಮಗಳಿಗೆ ಹೋಗ್ತಾಳೆ, ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾಳೆ. ಮತ್ತು ನಮ್ಮ ವೃದ್ಧಾಪ್ಯಕ್ಕೆ ಮಾಡಿರ್ತಕ್ಕಂಥ ಅನೇಕ ಕಾರ್ಯಕ್ರಮಗಳು, ಅದರಲ್ಲಿ ವಾತ್ಸಲ್ಯ ಅನ್ನೋ ಪ್ರೋಗ್ರಾಮ್ ಇದೆ. ಅದರಲ್ಲಿ ಹೆಣ್ಣು ಹಳ್ಳಿಯ ವಯಸ್ಸಾದ ಹೆಣ್ಮಕ್ಳಿಗೆ ಮನೆ ಕಟ್ಟಿಕೊಡುವಂಥದ್ದು, ಅವರಿಗೆ ರಕ್ಷೆ ಮಾಡುವಂಥ ಕಾರ್ಯಕ್ರಮ ಇದೆ, ಪೌಷ್ಟಿಕ ಆಹಾರವನ್ನು ಕೊಡುವಂಥ ಕಾರ್ಯಕ್ರಮ ಇದೆ, ಮಕ್ಕಳಿಗೆ ಪೌಷ್ಟಿಕ ಆಹಾರವನ್ನು ಕೊಡುವಂಥ, ಇದೆಲ್ಲ ಅವರು ಭಾಗವಹಿಸ್ತಾರೆ. ಹಾಗಾಗಿ ಶಿಮ ಹೇಮಾವತಿಯ ಜೊತೆಗೆ ನಮ್ಮ ಮಗಳು ಶ್ರದ್ಧಾ ಬಹಳ ಕೆಲಸ ಮಾಡಿ ನನ್ನ ಅರ್ಧ ಏನು ತ ಸಮಸ್ಯೆಗಳು ಬರದ ಹಾಗೆ ನೋಡ್ಕೊಳ್ತಾಳೆ. ಮತ್ತು ಮಾನ್ಯ ಅವಳಿಗೂ ಈಗ ಶಿಕ್ಷಣ ಸಣ್ಣ ಮೊಮ್ಮಗಳಾದ್ರಿಂದ ಇಲ್ಲಿ ಬಂದಾಗ ಎಲ್ಲ ಇಲ್ಲಿ ಓಡಾಡ್ತಾಳೆ. ಆದರೆ ಅವಳು ಮುಖ್ಯವಾಗಿ ಶಿಕ್ಷಣದ ಕಡೆಗೆ, ಅವಳ ಶಿಕ್ಷಣದ ಕಡೆಗೆ ಗಮನ ಕೊಡ್ತಾ ಇದ್ದಾಳೆ.
ಹ್ಮ್, ಕೊಟ್ಟಿದ್ದಾಳೆ.
ಅವಳು ಇಂಜಿನಿಯರಿಂಗ್, ಆರ್ಕಿಟೆಕ್ಚರ್ ಮಾಡ್ತಾ ಇದ್ದಾಳೆ.
ಓಕೆ.
ಮುಂದೆ ಓದಿ ಅವಳು ಸ್ವತಂತ್ರವಾಗಿ ಜೀವನ ಮಾಡುವಂಥ ಆಸಕ್ತಿ ಅವಳು.
ಓಕೆ. ಇವರೆಲ್ಲದರ ಜೊತೆಗೆ ತಮಗೆ ಬೆನ್ನೆಲುಬಾಗಿ ನಿಂತಿರುವವರು ಒಂದು ಅದ್ಭುತವಾದ ಸಿಬ್ಬಂದಿಯ ವರ್ಗ, ಅವರ ಒಂದು ತಂಡ. ಆ, ಪ್ರತಿಯೊಂದು ಕ್ಷೇತ್ರದಲ್ಲೂ ನಿಮಗೆ ಒಂದು ಒಳ್ಳೆ ಹೇಳಿ ಮಾಡಿಸಿದಂತಹ ಸಿಬ್ಬಂದಿ ವರ್ಗ ಇದೆ. ಅವರಿಗೆ ತಾವೇನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಮುಖ್ಯವಾಗಿ ನನ್ನ ಸಹೋದರರು, ನನ್ನ ಮೊದಲನೇ ಸಹೋದರ ಸುರೇಂದ್ರ ಕುಮಾರ್ ಬೆಂಗಳೂರಿನಲ್ಲಿ ಇದ್ದುಕೊಂಡು ಸರ್ಕಾರ ಜೊತೆಗೆ ಲೈಸನಿಂಗ್, ಸರ್ಕಾರದ ಕೆಲಸಗಳನ್ನು ಅವ್ರು ಮಾಡ್ತಾರೆ. ಯೂನಿವರ್ಸಿಟಿಗೆ ಸಂಬಂಧಪಟ್ಟಂಥ, ಶಿಕ್ಷಣಗಳ ಕ್ಷೇತ್ರಗಳಿಗೆ ಸಂಬಂಧಪಟ್ಟಂಥ ಅನೇಕ ಕಾರ್ಯಗಳನ್ನು ಅವ್ರು ಮಾಡ್ತಾರೆ. ಮೂರನೇ ತಮ್ಮ ಹರ್ಷ, ಅವನು ಇಲ್ಲಿ ಇದ್ದು ನನ್ನ ಮುಕ್ಕಾಲಂಶ ಜವಾಬ್ದಾರಿಯನ್ನು ಅವನು ಒಂದೇ ಮಾತು ಹೇಳ್ತಾರೆ, ಅಣ್ಣಜಿಗೆ ಯಾವುದೂ ಕಷ್ಟ ಆಗಬಾರ್ದು ಅಂತ, ಯಾವುದೇ ಅವರಿಗೆ ತೊಂದರೆ ಆಗಬಾರ್ದು, ಅದು ನನ್ನ ನನ್ನ ಜವಾಬ್ದಾರಿ ಅದು ಅಂತ. ಅವನು ಎಷ್ಟು ವ್ಯವಹಾರ ನೋಡ್ಕೊಳ್ತಾನೆ ನನಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ತೋಟಗಳು, ಕಾಫಿ ತೋಟ, ಚಹಾ ತೋಟ, ಆಮೇಲೆ ಯಕ್ಷಗಾನ, ಆಮೇಲೆ ಇಲ್ಲಿ ಇಲ್ಲಿಯ ಆಡಳಿತ ವ್ಯವಸ್ಥೆ, ಊಟದ ವ್ಯವಸ್ಥೆ, ಅನ್ನದಾನ, ಪ್ರತಿಯೊಂದರಲ್ಲೂ ಅವನು ಕೈ ಹಾಕ್ತಾನೆ, ಪ್ರತಿಯೊಂದರಲ್ಲೂ ದುಡಿತಾನೆ.
ಹ್ಮ್.
ಎಲ್ಲೂ ಕೂಡ ನಾನು ಅಂತ ಹೇಳಿಕೊಳ್ಳೋದಿಲ್ಲ. ಹರ್ಷನ ಸ್ವಭಾವ ಏನಂದರೆ ಮಾಡಿದರೆ ನಾನು ಮಾಡಿದೆ ಅಂತ ಹೇಳಿಕೊಳ್ಳುವಂಥ ಅಭ್ಯಾಸ ಅವರಿಗಿಲ್ಲ. ಆದರೆ ಎಲ್ಲವನ್ನೂ ಕೂಡ ಅವರೇ ತಲೆ ಮೇಲೆ ಹಾಕೊಂಡು ಮಾಡ್ತಾರೆ. ಇನ್ನೊಂದು ಕಾರ್ಯಕ್ರಮ ಇದೆ ಅಂತಂದರೆ ಅವನಿಗೆ ಸೂಚನೆ ಹೋದರೆ ಸಾಕು, ಹರ್ಷ ಹೀಗೀಗಿದೆ ಅಂತಂದರೆ ಹೇಳಿದ್ರೆ ಸಾಕು, ಮತ್ತೆ ಎಲ್ಲವನ್ನೂ ಅವನು ಮಾಡ್ತಾ ಹೋಗ್ತಾನೆ. ಹೀಗೆ ಅವನ ಅದ್ಭುತವಾದ ಶಕ್ತಿ ಏನಿದೆ ಅವನಲ್ಲಿ, ಅದರ ಅವನಲ್ಲಿ ಆಡಳಿತಾತ್ಮಕವಾದ ಶಕ್ತಿ ಇದೆ, ಹಾಗಾಗಿ ಆ ಕೆಲಸ ಆಗ್ತದೆ.
ನೀವು ನಿಮ್ಮ ಮಕ್ಕಳಿಗೆ ಬಾಲ್ಯದಲ್ಲಿ ಇಲ್ಲ ನಿಮ್ಮ ಮೊಮ್ಮಗಳಿಗೆ ಇರ್ಬೋದು ಸಾಕಷ್ಟು ರೀತಿಯಲ್ಲಿ ಕತೆಗಳನ್ನ ಹೇಳ್ತಾ ಇದ್ರಿ. ಸ್ಟೋರಿ ಟೆಲ್ಲಿಂಗ್ ನಿಮ್ಗೂ ಒಂದು ತುಂಬಾ ಪ್ರೀತಿಯ ಕ್ಷೇತ್ರ ಕೂಡ. ನಿಮ್ಮ ಈ ಸ್ಟೋರಿ ಟೆಲ್ಲಿಂಗ್ ನ ಸೋರ್ಸಸ್ ಎಲ್ಲಿಂದ ನಿಮಗೆ?
ಅದು ಒಂದು ಪುಸ್ತಕಗಳನ್ನು ಓದ್ತಾ, ನಾನು ಬಹಳ ಓದ್ತೇನೆ. ನಾನು ಎಷ್ಟು ಸಮಯ, ಸ್ವಲ್ಪ ಸಮಯ ಸಿಕ್ಕಿದ್ರು ಕೂಡ ಪುಸ್ತಕ ತೆಗೆದು ಪುಸ್ತಕ ಓದ್ತಾ ಇರ್ತೇನೆ.
ಓಕೆ.
ಅದೇ ಅನೇಕ ಕಥೆಗಳು ಬರ್ತದೆ. ನಾನೊಂದು ಪು- ಈಗ ವಿಜಯ ಕರ್ನಾಟಕ ಪತ್ರಿಕೆಗೆ ಲೇಖನ ಬರೀತಿದ್ದೆ, ಶ ಶ- ಕಥೆಗಳು, ಕಥೆಗಳ ಮೂಲಕವೇ ಉದಾಹರಣೆ ಕೊಟ್ಟು ಹೇಳುವ ಅದು ಅದು ಅದರಿಂದ ಕಥೆಗಳು ನನಗೆ ಸಾಕಷ್ಟು ಕಥೆಗಳು ಬ- ಬರ್ತದೆ.
ಹ್ಮ್.
ಇನ್ನು ಮ- ಶ್ರದ್ಧೆ ಸಣ್ಣದಿರುವಾಗ ಅವಳು ಹೇಳ್ತಾ ಇದ್ಲು, ಈ ಕತೆ ನನಗೆ ಗೊತ್ತುಂಟು ಅಂತ. ಅವಳಿಗೆ ಗೊತ್ತಿಲ್ಲದ ಕತೆ ಹುಡುಕೋದು ದೊಡ್ಡ ಕೆಲಸ ಆಯ್ತು. ಹಾಗಾಗಿ ಕೊನೆಗೆ ನಾನು ಕತೆ ಸೃಷ್ಟಿ ಮಾಡಿ ಹೇಳಲಿಕ್ಕೆ ಶುರು ಮಾಡಿದೆ. ಬೇರೆ ಲೋಕದಿಂದ ಎಲ್ಲಿಂದ ಬಂದರು, ಈ ಆ, ಬೇರೆ ಲೋ- ಗ್ರಹಗಳಿಂದ ಬಂದರು ಅಂತ ಹೇಳಿ ಎಲ್ಲ ಮಾಡಿ ಮಾ- ಅವಳಿಗೆ ಹೇಳ್ತಾ ಇದ್ದೆ. ಹಾಗಾಗಿ ಅವಳಿಗೆ ಹೇಳುವಾಗ ಹೇಳ್ತಿದ್ದೆ ನಾನು, ಬೇರೆ ಗ್ರಹದಿಂದ ಒಂದು ಹುಡುಗಿಯನ್ನು, ಸುಂದರವಾದ ಹುಡುಗಿಯನ್ನು ಹುಡುಕೊಂಡು ಬಂದರು ಅಂತ. ಅವಳು ಅಂತ ಹೇಳಿದ್ರೆ ಕಣ್ಣಿಗೆ ಕಣ್ಣಲ್ಲಿ ನೀರು ಬರ್ತಿತ್ತು ಅವಳಿಗೆ. ಕೊನೆಗೆ ಹೇಳಿದೆ ಅದು ನಿನ್ನನ್ನೇ ಅಂತ. ಅಲ್ಲಿವರೆಗೆ ಅವಳಿಗೆ ಆ ಕುತೂಹಲ ಬರ್ತಾ ಇತ್ತು. ಮತ್ತು ಯಾರು ಯಾರ ಹುಡುಗಿ, ಯಾರ ಹುಡುಗಿ ಇದು, ಆ ಥರ ಮಕ್ಕಳಿಗೆ ಅವರಿಗೆ ಆಕರ್ಷಣೆ ಮಾಡಿ ಹೇಳುವಂಥ ಒಂದು ಸ್ವಭಾವ ನನ್ನಲ್ಲಿ ಬೆಳೆಯಿತು. ಮತ್ತು ಇದನ್ನು ಬೇರೆ ಲೇಖನಗಳಿಗೂ ಕೂಡ ತುಂಬ ಉಪಯೋಗ ಆಯಿತು.
ಹೌದು.
ನೀವು ಈಗ ಬುಕ್ ಓದ್ತೇನೆ ಅಂತ ಹೇಳಿದ್ರಿ.
ಹ್ಮ್
ನೀವು ಇತ್ತಿ ಈಗಿನ ಒಂದು ಯುವ ಪೀಳಿಗೆಗೆ ಇಂಥ ಒಂದು ಪುಸ್ತಕ ತಾವು ಓದ್ಲೇಬೇಕು ಎನ್ನುವಂತಹ ಒಂದು ಐದು ಪುಸ್ತಕ ಯಾವ್ದಾದ್ರು ಇದ್ರೆ?
ಹ್ಮ್ ಒಂದು ರಾಣಿ ಚೆನ್ನಭೈರಾದೇವಿ ಅಂತ ಹೇಳುವ ಒಂದು ಒಂದು ಪುಸ್ತಕ ಅದು ಅದನ್ನು ಓದಿದ ನಾನು ಕೊರೋನಾ ಸಂದರ್ಭದಲ್ಲಿ ಅದನ್ನು ಓದಿದ್ದೆ ನಾನು. ಓದಿದಾಗ ಅದಕ್ಕೆ ಸ್ಮಾರಕ ಮಾಡಬೇಕು ಅವಳಿಗೆ ಅಂತೇಳಿ ಹೊನ್ನಾವರದಲ್ಲಿ ಒಂದು ಸ್ಮಾರಕದ ಬಗ್ಗೆ ಕಲ್ಪನೆ ಮಾಡಿದ್ದೇನೆ. ಚೆನ್ನಭೈರಾದೇವಿ ಒಳ್ಳೆಯ ಪುಸ್ತಕ ಅದು. ಅಂತೂ ಕೆಲವು ಪುಸ್ತಕಗಳು ನಮಗೆ ಬರ್ತಾ ಇರ್ತವೆ. ಈಗ ವಿವೇಕಾನಂದರು ಬರೆದ ಒಂದು ಪುಸ್ತಕ ಮೊನ್ನೆ ಸಂಗ್ರಹ ಸಿಗ್ತದೆ ನನಗೆ. ರಾಮಕೃಷ್ಣ ಪರಮಹಂಸರು ಕಥೆಯ ಮೂಲಕ ಯಾವ್ಯಾವ ರೀತಿಯಲ್ಲಿ ವಿವೇಕಾನಂದರಿಗೆ ಬೋಧನೆ ಮಾಡ್ತಿದ್ರು ಅಂತೇಳಿ ಒಳ್ಳೆಯ ಪುಸ್ತಕ ಅದು.
ಹಾ.
ಅಂಥ ಕಥೆಯನ್ನು ಎಷ್ಟು ಬೇಕಾದರೂ ಓದುವುದು.
ಹೌದು.
ಓದೋ ಹವ್ಯಾಸ ಜನರಲ್ಲಿ ಕಡಿಮೆ ಆಗಿದೆ. ಯಾಕಂದರೆ ಟಿ ವಿ ಬಂದ ಮೇಲೆ ಟಿ ವಿ ನೋಡಿದರೆ ಸಾಕು ಅಂತ.
ಕರೆಕ್ಟ್.
ಹಾಗಂದ್ರೆ ಅವ್ರ ವಿಷಯ ಎಲ್ಲ ಗೊತ್ತಿದೆ ಅವರಿಗೆ, ಗೊತ್ತಿಲ್ಲ ಅಂತ ಹೇಳಿ ಅಲ್ಲ, ಗೊತ್ತಿದೆ, ಆದರೆ ಅದನ್ನು ಹೇಳಲಿಕ್ಕೆ ಗೊತ್ತಿಲ್ಲ. ಕೆಲವರಿಗೆ ಅದನ್ನು ಬರೀಲಿಕ್ಕೆ ಗೊತ್ತಿಲ್ಲ, ಹೇಳಲಿಕ್ಕೆ ಗೊತ್ತಿಲ್ಲ. ನಾನು ಈ ವಿಷಯಗಳನ್ನೆಲ್ಲ ಸಂಗ್ರಹ ಮಾಡ್ತೇನೆ ಮತ್ತು ವಿಶೇಷವಾಗಿ ಅದನ್ನು ಹೇಳ ಹೇಳಲಿಕ್ಕೆ ಕೂಡ ಪ್ರಯತ್ನ ಮಾಡ್ತೇನೆ. ಐದು ಪುಸ್ತಕಗಳು ಭಾಳ ಒಳ್ಳೆಯ ಪ್ರಶ್ನೆ ಕೇಳಿದೆ. ತುಂಬ ಪುಸ್ತಕ, ಐದು ಪುಸ್ತಕ ಆಯ್ಕೆ ಮಾಡೋದು ಭಾಳ ಕಷ್ಟ. ಹಾಗಾಗಿ ಪುಸ್ತಕಗಳು ಯಾವುದು ಬಂದರೂ ಅದೇ. ನಮ್ಮ ಡಾಕ್ಟರ್ ಶಿವರಾಮ್ ಕಾರಂತರನ್ನು ಭೇಟಿಯಾಗಿದ್ದೆ.
ಹ್ಮ್.
ಅವರ ಭೇಟಿಯಾಗಿ ನಾನು ಕೇಳಿದೆ, ನೀವು ಹೇಗೆ ನೀವು ಇಷ್ಟು ಕೆಲಸ ನಿರ್ವಹಿಸ್ತೀರಿ, ಇಷ್ಟು ಆಸಕ್ತಿ ಹೇಗೆ ಹಾಗೆ ಅವ್ರು ಹೇಳಿದರು, ಎಲ್ಲ ವಿಷಯವೂ ನನಗೆ ಸಂಬಂಧಪಟ್ಟದ್ದು, ಯಾವ ವಿಷಯ ಸಂಬಂಧಪಟ್ಟದ್ದಲ್ಲ ಅಂತ ಅವರು ನನಗೆ ಕೇಳಿದ್ರು. ನಾನು ಹೇಳಿದೆ ಹಾಗೇನಿಲ್ಲ, ಆದರೂ ಇಷ್ಟು ನೀವು ಹೇಗೆ ಮಾಡ್ತೀರಿ? ಇಲ್ಲ, ನಾನು ಬೆಳಿಗ್ಗೆ ಆರು ಗಂಟೆಗೆ ಏಳ್ತೇನೆ, ವಾಕಿಂಗ್ ಹೋಗ್ತೇನೆ, ಬರ್ತೇನೆ, ಬಂದು ಸ್ನಾನ ಮಾಡಿ ಆಹಾರ ಮಾಡಿ ಬ್ರೇಕ್ಫಾಸ್ಟ್ ಮಾಡಿ ಒಂಬತ್ತು ಒಂಬತ್ತುವರೆಯಿಂದ ಹನ್ನೆರಡು ಗಂಟೆವರೆಗೆ ನಾನು ಓದ್ತೇನೆ, ಬರೀತೇನೆ. ಹನ್ನೆರಡರಿಂದ ಮೂರು ಗಂಟೆವರೆಗೆ ನನಗೆ ವೈಯಕ್ತಿಕ ಸಮಯ. ಮೂರು ಗಂಟೆಯಿಂದ ಮತ್ತೆ ಆರು ಗಂಟೆ ನನಗೆ ಅನಿಸಿದ ದಿವಸದಲ್ಲಿ ಆರು ಗಂಟೆ ಏಳು ಗಂಟೆ ಒಂದು ಕೆಲಸಕ್ಕೆ ಸಿಕ್ಕಿದ್ರೆ ಎಷ್ಟೆಲ್ಲ ಮಾಡ್ಬೋದು ಅಂತೇಳಿ ಆ ಕುತೂಹಲ ನಾನು ಭಾಳ ಅವರ ಭೇಟಿಯಾದ ಮೇಲೆ ನನಗೆ ಸಮಯ ಇಲ್ಲ ಅನ್ನುವಂಥ ವ್ಯವಹಾರ ಮುಗಿದು ಸಮಯ ಸಮಯ ಇಲ್ಲ ಅಂತ ಹೇಳುವಂಥದ್ದೇ ಇಲ್ಲ.
ಹೌದು.
ಸಮಯ ಎಲ್ಲದಕ್ಕೂ ಇದೆ, ಆದರೆ ಮನಸ್ಸು ಬರಬೇಕು, ನಮಗೆ ಮನಸ್ಸು ಮಾಡಬೇಕು ಅನ್ನುವಂಥ ಛಲ ಇರಬೇಕು.
ಮನಸ್ಸು ಮಾಡ್ಬೇಕು.
ಇದು ಎಷ್ಟು ಬೇಕಾದರೂ ಕಥೆ ಹೇಳ್ಬೋದು, ಸಮಯ ಕೆಲಸ ಮಾಡ್ಬೋದು. ಆ ಉತ್ಸಾಹವನ್ನು ನಾನು ಇಟ್ಟುಕೊಂಡಿದ್ದೇನೆ.
ನೀವು ಬಾಲ್ಯದ ನಿಮ್ಮ ಕ್ಷಣಗಳಲ್ಲಿ ತಾವು ಸಿನಿಮಾಗಳನ್ನ ಹೆಚ್ಚು ನೋಡ್ತಾ ಇದ್ರಂತೆ. ಸೊ ನೀವು ಸಿನಿಮಾಗಳನ್ನ ಯಾವ್ದಾದ್ರು ರೆಫರ್ ಮಾಡ್ತೀರಾ? ನಿಮಗೆ ತುಂಬಾ ಮನಸ್ಸಿಗೆ ಹತ್ತಿರವಾದಂತಹ ಸಿನಿಮಾಗಳು?
ಇಲ್ಲ, ನಾನು ಸಿನಿಮಾ ಹೆಚ್ಚು ನೋಡ್ತಾ ಇದ್ದೆ ಅಂತ ಹೇಳಿ ಏನಿಲ್ಲ, ಆದರೆ ಸ ಆ ವಯಸ್ಸಿನಲ್ಲಿ ನೋಡುವಂಥದ್ದು ಕುತೂಹಲದಿಂದ ಹಿಂದಿ ಸಿನಿಮಾಗಳನ್ನ ಹೆಚ್ಚು ಹೊತ್ತೆ. ನಮ್ಮ ತಂದೆಯವರು ಹೆಚ್ಚಾಗಿ ತಮಿಳು ಸಿನಿಮಾ ನೋಡ್ತಾ ಇದ್ದರು.
ತಮಿಳ್ ಸಿನಿಮಾಸ್.
ಅವರಿಗೆ ಎಂ ಜಿ ರಾಮಚಂದ್ರನ್, ಶಿವಾಜಿ ಗಣೇಶನ್ ಅವರಿಗೆ ಪ್ರಿಯವಾಗಿದೆ. ನನಗೆ ಸಾಮಾನ್ಯವಾಗಿ ಆ ವಯಸ್ಸು ಸಮಕಾಲೀನವಾಗಿರುವಂಥ ನಟರೆಲ್ಲ ಇರ್ತಕ್ಕಂಥ ಕಥೆಗಳು ಸಹ ನಾನು ಹಿಂದಿ ನಾನು ನೋಡ್ತಾ ಇದ್ದೆ ಜಾಸ್ತಿ. ಇಂಗ್ಲೀಷು ಕೆಲವು ಚಿತ್ರಗಳನ್ನು ಬಹಳ ಉತ್ತಮ ಚಿತ್ರಗಳು ಅಂತಿದ್ದರೆ ಅದನ್ನು ನಾನು ನೋಡ್ತಾ ಇದ್ದೆ. ಸಿನಿಮಾದಲ್ಲಿ ಆಸಕ್ತಿ ಇದೆ, ಇಲ್ಲ ಅಂತ ಹೇಳಿಲ್ಲ, ಆದರೆ ಅದನ್ನು ಎಷ್ಟು ಬೇಕೋ ಅಷ್ಟಕ್ಕೆ ಕಂಟ್ರೋಲ್ ಮಾಡಿದ್ದೇನೆ.
ಓಕೆ. ಪೂಜ್ಯರೇ, ಈ ಕ್ಷೇತ್ರಕ್ಕೆ ನಮ್ಮ ದೇಶದ ರಾಷ್ಟ್ರ ಪ್ರಧಾನಿಯವರು ಕೂಡ ಬಂದು ಭೇಟಿ ಕೊಟ್ಟಂತಹ ಸಂದರ್ಭ ತುಂಬಾನೇ ವಿಶಿಷ್ಟವಾದಂತಹ, ಮನಸ್ಸಿಗೆ ಹತ್ತಿರವಾದಂತಹ ಕ್ಷಣಗಳು ಕೂಡ. ಆ ಒಂದು ಕ್ಷಣಗಳು ಹೇಗಿತ್ತು, ನಿಮ್ಮ ಅನುಭವಗಳು?
ಈ ಬಹಳ ಜನ ಭೇಟಿ ಕೊಟ್ಟಿದ್ದು. ಇಲ್ಲಿ ಬರದೇ ಇರುವಂಥ ಮಹಾತ್ಮರೇ ಇಲ್ಲ ಅಂತ ಅನ್ಬೋದು. ಎಲ್ಲ ಪೂಜ್ಯರು ಬಂದಾರೆ, ಮುನಿ ಸ್ವಾಮಿಗಳು ಮತ್ತು ನಮ್ಮ ಜೈನ ಮುನಿಗಳು ಮತ್ತು ಬೇರೆ ಶೈವ ಮತ್ತು ವೈಷ್ಣವ ಪಂಥಕ್ಕೆ ಸೇರಿದ ಅನೇಕ ಎಲ್ಲ ಗುರುಗಳು ಇಲ್ಲಿ ಬಂದಾರೆ.
ಹೌದು ಹೌದು ಬಂದಿದ್ದಾರೆ.
ಬಂದು ಇಲ್ಲಿ ಆ ಕ್ಷೇತ್ರವನ್ನೆಲ್ಲ ಸಂದರ್ಶನ ಮಾಡಿ ಬಹಳ ಸಂತೋಷ ಪಟ್ಟಿದ್ದಾರೆ. ಇಷ್ಟೆಲ್ಲ ವ್ಯವಸ್ಥೆಗಳನ್ನು ಮಾಡುವಂಥದ್ದು ಅವ್ರಿಗೆ ತುಂಬ ಸಂತೋಷ ಇದೆ. ಹಾಗಾಗಿ ಈಗ ಇನ್ನೊಂದು ವಾರದಲ್ಲಿ ಕಾಂಚಿ ಸ್ವಾಮಿಗಳು ಕೂಡ ಇಲ್ಲಿ ಬರ್ತಾರೆ.
ಹ್ಮ್
ಹಾಗೆ ಅನೇಕ ಸ್ವಾಮಿಗಳು ಇಲ್ಲಿ ಬಂದಾಗ ಅವರೆಲ್ಲ ನೋಡಿ ಸಂತೋಷಪಟ್ಟು ನನಗೆ ಆಶೀರ್ವಾದ ಮಾಡಿ ಇನ್ನೂ ಈ ಕಾರ್ಯಕ್ರಮ ಬೆಳೆಸಿ ಅಂತೇಳಿ ಹೋಗ್ತಾರೆ. ಹಾಗಾಗಿ ಬಹಳ ಜನ ರಾಜಕಾರಣಿಗಳು, ಉದಾಹರಣೆಗೆ ಪ್ರಧಾನಮಂತ್ರಿ ಶ್ರೀ ಮೋದಿಯವರು ಬಂದಿದ್ದರು, ಇಂದಿರಾ ಗಾಂಧಿಯವರು ಎರಡು ಸಲ ಬಂದಿದ್ದರು.
ಹ್ಮ್
ಅನೇಕ ಇಲ್ಲಿಯ ಹಿಂದಿನ ಪ್ರಧಾನಿಗಳು, ರಾಷ್ಟ್ರಪತಿಗಳು ಅವರೆಲ್ಲ ಬಂದು ಎಲ್ಲ ನೋಡ್ಕೊಂಡು ಹೋಗಿದ್ದಾರೆ.
ನಿಮ್ಮ ಈ ಒಂದು ಸುದೀರ್ಘವಾದ ಜರ್ನಿಯನ್ನ ನೋಡಿ ತಮಗೆ ರಾಷ್ಟ್ರ ಮಟ್ಟದಿಂದ ಅಂತಾರಾಷ್ಟ್ರೀಯ ಮಟ್ಟದಿಂದ ಸಾಕಷ್ಟು ಪ್ರಶಸ್ತಿಗಳು, ಗೌರವಗಳು ನಿಮ್ಮನ್ನು ಅರಸಿಕೊಂಡು ಬಂದಿದೆ. ಪದ್ಮಭೂಷಣ, ಪದ್ಮವಿಭೂಷಣದಿಂದ ಹಿಡಿದು ಅತ್ಯುನ್ನತ ಗೌರವವನ್ನ ಸಲ್ಲಿಸುವಂತಹ ಒಂದು ಪದವಿಗಳಿರ್ಬೋದು, ಆ ಒಂದು ಪ್ರಶಸ್ತಿಗಳು ತಮ್ಮನ್ನ ಅರಸಿ ಬಂದಾಗ ನಿಮಗೆ ಏನ್ ಫೀಲ್ ಆಗುತ್ತೆ kavandaru?
ನಮಗೆ ಮುಂದೆ ಕೆಲಸ ಕೆಲವು ಸಲ ಅದು ಪ್ರೋತ್ಸಾಹ ಕೊಡ್ತದೆ. ಯಾಕೆಂದರೆ ನಮಗೆ ಆಸೆ ಇರುವುದಿಲ್ಲ, ಆದರೆ ಬಂದಾಗ ಬೇಡ ಅಂತ ಹೇಳೋದಿಲ್ಲ.
ಕೊಡ್ತದೆ. ಹ್ಮ್
ಈಗ ಇಂಥದ್ದೇ ಬೇಕು, ಇಂಥ ಪ್ರಶಸ್ತಿಯೇ ಬರಬೇಕು ಅಂತ ನಿರೀಕ್ಷೆ ಇರೋದಿಲ್ಲ.
ಕರೆಕ್ಟ್.
ಆದರೆ ಅದಾಗೆ ಹುಡುಕೊಂಡು ಬಂದಾಗ ಸ್ವಾಭಾವಿಕವಾಗಿ ಇನ್ನು ಮುಂದಿನ ಕೆಲಸ ಮಾಡಲಿಕ್ಕೆ ಉತ್ಸಾಹ ಬರುತ್ತದೆ ಮತ್ತು ಕುತೂಹಲ ಇನ್ನೂ ಮಾಡಬೇಕು ಅನ್ನುವಂಥ ಹಠ ಬರುತ್ತೆ.
ಹ್ಮ್
ಹಾಗಾಗಿ ಈಗ ಬಂದಂಥ ಪ್ರಶಸ್ತಿಗಳು ಭಾಳ ನನಗೆ ಸಂತೋಷವನ್ನು ಉಂಟು ಮಾಡಿದೆ. ನಮ್ಮ ಸಂಸ್ಥೆಗಳಿಗೆ ಕೂಡ ಅನೇಕ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ ಬೇರೆ ಬೇರೆ ಟ್ರಸ್ಟ್ಗಳಿಗೆ ಬಂದಿದೆ.
ಪ್ರಶಸ್ತಿ
ಆ ರಾಷ್ಟ್ರೀಯ ಮಟ್ಟದಲ್ಲಿ ಕಾಲೇಜುಗಳಿಗೆ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ. ಇದೆಲ್ಲ ಒಂದು ರೀತಿಯಲ್ಲಿ ಪ್ರಶಂ ಪ್ರಶಸ್ತಿ. ಈಗ ನಮ್ಮ ಧಾರವಾಡದ ಕಾಲೇಜಿಗೆ, ಯೂನಿವರ್ಸಿಟಿಗೆ ಬೆಸ್ಟ್ ಯೂನಿವರ್ಸಿಟಿ, ಮುಂದೆ ಆಗ್ತಕ್ಕಂಥ ಬೆಸ್ಟ್ ಯೂನಿವರ್ಸಿಟಿ ಬಂದಿದೆ. ಆಯುರ್ವೇದ ಕಾಲೇಜುಗಳಲ್ಲಿ ಉತ್ತಮ ರಿಸಲ್ಟ್ ಮತ್ತು ಅದು ಕೂಡ ಪ್ರಶಸ್ತಿ ಬಂದಿದೆ. ಎಲ್ಲ ಪ್ರಶಸ್ತಿಗಳು ಬಂದಾಗ ಅವರಿಗೂ ಪ್ರೋತ್ಸಾಹ ಕೊಡ್ತೇನೆ ಮತ್ತು ಇದನ್ನು ಉಳಿಸ್ಕೊಳ್ಬೇಕು. ಅದರಲ್ಲಿ ನೀವು ಎರಡನೇ ಎರಡನೇ ಸ್ಥಾನಕ್ಕೆ ಇಳಿದಿದ್ದರೆ ಯಾಕೆ ಇಳಿದ್ರಿ, ಮೊದಲನೇ ಸ್ಥಾನ ಯಾಕೆ ನಿಮಗೆ ಬರಲಿ ಅನ್ನುವಂಥ ಪ್ರಶ್ನೆನ ಹಾಕ್ತದೆ. ಹಾಗಾಗಿ ಎಲ್ಲರೂ ಕೂಡ ಹಿಂದೆ ಓಡ್ತಾರೆ, ಬಹಳಷ್ಟು ಓಡ್ತಾರೆ, ದೌಡಾಯಿಸ್ತಾರೆ ಮತ್ತು ಕಷ್ಟಪಟ್ಟು ಮುಂದೆ ಹೇಗೆ ಅನ್ನೋದನ್ನು ಪ ಬೆಂಬಲಿಸ್ತಾ ಹಿಂಬಾಲಿಸ್ತಾ ಇರ್ತಾರೆ. ಎಲ್ಲರಿಗೂ ಕೂಡ ಪ್ರಶಸ್ತಿ ಬರಬೇಕನ್ನೋ ಹುಚ್ಚು ಬೇಕು. ಯಾಕೆಂದರೆ ಅದು ಬರಬೇಕಾದ್ದಿಲ್ಲ, ಬಂದಾಗ ಅದನ್ನು ಇಟ್ಟುಕೊಳ್ಳೋದು ಯೋಗ್ಯತೆ ಇರಬೇಕು.
ಕರೆಕ್ಟ್, ಒಳ್ಳೆ ಮಾತನ್ನ ಹೇಳಿದ್ರಿ.